ಯಾವುದು?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಹಾ. ಹೌದು.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಖರೆ ಐತಿ.
ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಯಾವ ಮನಿರಿಪ್ಪ?
ಯಾವುದು?
ಇದು ಹಾಕಿ ನಾವ್ ಎಲ್ಲಾರು ಓದಿವಿ, ಈಗ ಇದು ಜಂತಿ ಮನಿ.
ಈಗಿದ್ದದ.
ಇನ್ನು ಒತ್ತು ಏನಿದು ಮತ್ತೆ ಇದನ್ನೆಲ್ಲ ಬಿಟ್ಟೆ ಇದ್ರೊಳಗ ಒಂದು ಜ್ಞಾನ ಅನ್ನುವಂತ ಜ್ಯೋತಿ ಹಚ್ಕೊಂಡು ಹೋಗುದದ ಎಲ್ಲಿ?
ಹೋಗುದ. ಎಲ್ಲಿ?
ಮೂರು ಮೊಳ ಮಣ್ಯಾಗ ಅದು ಜಂತಿಲ್ಲದ ಮನಿ.
ಅದು ಜಯಂತಿ ಇಲ್ಲದ.
ಈಗ ಎಲ್ಲಾರು ಅದೀವಿ ಜಂತಿ ಮನ್ಯಾಗ.
ಹೌದೌದು.
ಇದನ್ನ ಬಾಜಾರ ಮುಗಿಸ್ಕೊಂಡು ಹೋಗೋದೈತಿ ಜಂತಿಲ್ಲದ ಮನ್ಯಾಗ.
ಎಲ್ಲಾರು.
ಮನಿರಿ ಅಗದಿ ಬಹಳ ಚಂದ ಕಟ್ಟಿರ್ತಾರ್ರಿ ಮಣ್ಣಾಗ.
ಹಾ ಹಾ.
ಕುಂಡ್ರಸ್ಲಾಕ ಒಳಗ ಮಣಿನೂ ಮಾಡಿರ್ತಾರ, ಹೊರಗ ಅಂಗಳನು ಬಿಟ್ಟಿರ್ತಾರ.
ಎಲ್ಲ ಇರ್ತೈತಿ.
ಖರೆ ಯಾವ್ದೋ ಕೆಲಸಕ್ಕಿಲ್ಲ, ಜಂತಿಲ್ಲದ ಮನ್ಯಾಗ ಕುಂಡ್ರದದ.
ಸೋಮ್ಕೊಂಡ್ರು.
ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರ್ವ ಎಂದ ನಿರ್ಧಾರ.
ಅವಲ್ಲಿ.
ಏ ಹೇಳಿದರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಎಂದ ನಿರ್ಧಾರ.
ಅವಲ್ಲಿ. ಪರಬಾರ.
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ, ಏ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀವು. ಏ ಮೂರ ದಿನದ ಬಾಜಾರ ಮಾಡಿಕ್ವ, ಸಮೇದಮೆ ಭಾವಗುಣ ತಿಳದೆ ನಿನಗ ಹೊಳದಿ ಅಂದಾಗಿ.
ಸಮೆ ಧಮೆ ಭಾವಗುಣ ತಿಳದಿಲ್ಲ.
ಏ ಮೂರ ದಿನದ ಬಾಜಾರ ಮಾಡಿಕ್ವ ವ್ಯಾಪಾರ,
ಸಮೆ ಧಮೆ ಭಾವಗುಣ
ತಿಳದಿಂದ ಮುಂದ ಹೊಳದಿಂದ. ಅಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಟ. ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗಿತಿ ಒಪ್ಪರಾಟಿ ಜಗದ.
ಹೋಗದ ಕಾಲಿ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದೆ ಒಪ್ಪರಾಟಿ ಜಗದ.
ಹೋಗದ ಖಾಲಿ.
ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ
ಮಾಡಲಿಲ್ಲ ಗಟ್ಟಿ ಗಟ್ಟಿ.
ತಟ್ಟಿ ತಾಳ ಹರದ ಮೂರ ಬಟ್ಟಿಯ. ಒಂದ ದಿನ ಹೋಗುದ್ರಿ ಗೋಳೆ ಕಟ್ಟಿ. ಹರಿತಾರೋ ಉಡ್ದಾರ ಲಂಗೋಟಿಯ. ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ್ನ ಸುತ್ತ
ಯಾರಿಲ್ಲ ತಿಳಿ ಮತ್ತ.
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ. ಏ ಗಟ್ಟಿ ಮನೆ ಕಟ್ಟಿಸಿದ್ಯೋ ಕಾಯಪುರ. ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರಬಾರ ಎಂದ ನಿರ್ಧಾರ. ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀ ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ.
ಒಂದ ಒಂದ
ಬ್ಯಾರೆ ಇಂದ್ರಿಯಗಳ ಮಾಡಿ ಕೊರ ಗುರುತ. ಏ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದ ಒಂದ ಮಾಡಿ ಕೊರ ಗುರುತ.
ಬ್ಯಾರೆ ಇಂದ್ರಿಗಳ
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ. ಏ ಇವು ಕಲ್ಪವ ಗುಣ ಕಳಿ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ.
ದುಲಿಮೆದಿಂದ ಗಳಿ ಬ್ಯಾಡ
ಸುಳ್ಳ ಹೊತ್ತ.
ಏನ್ ಹೇಳ್ತಾರ ನೋಡ್ರಿಪ್ಪ ಕವಿಗಳ.
ಏನ್ ಹೇಳ್ತಾರು?
ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತೀನೋ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಹಾ ಹಾ. ಕವೀಶ್ವರ.
ಹೇಳಿದರ ಕೇಳುವಲ್ಲಿ ಹೋಗ್ತೀದಿ ಯಾವಲ್ಲಿ, ನೀ ಹೋಗೋ ದಾರಿ ಒಂದ ಪರಬಾರ.
ಎಲ್ಲಿ ಹೋಗೋದೈತಿ? ಹೌದು.
ಇದು ಮಾನವ ಜನ್ಮ ಹುಟ್ಟಿ ಬರ್ಬೇಕಾದ್ರ ಹುದಿಗಿನೇ ಅಂದೆ, ಹುದಿನ ಅಂದ ಹುಟ್ಟಿ ಬಂದ ಅಂಜಿಕೆನ ಮುಂದಿಂದ ಹಿಂದ ಸತ್ತಂಗ ಸಾಯ್ಬ್ಯಾಡ್ರಪ್ಪ ನೀವು ಮುಂದ.
ಹುದಿಗಿನಂದ. ಹಾ. ಹಾ.
3 ದಿನದ ಬಾಜಾರ ಸಮಯದಮೆ ಭಾವಗುಣ ತಿಳಿದಿಂದ.
ಮಾಡಿಕೊ ವ್ಯಾಪಾರ. ಹೌದು.
ಒಂದು ಮಾತು ಹೇಳಿದ್ರಿ ನಮ್ಮ ಬಾಗಪ್ಪ ಕಕ್ಕ ಅವರು.
ಏನ್ ಹೇಳ್ತಾರು?
ಸಗುಣ ನಿರ್ಗುಣ.
ಸಗುಣ ನಿರ್ಗುಣ.
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಗಂಡ.
ಅವ್ರ ಲೆಕ್ಕ ಅವ್ರು ಹೇಳತ್ತೇರಿ ಮಾತ.
ಖರೆ ಐತಿ.
ಸಗುಣ ನಿರ್ಗುಣ ಅದ್ರೊಳಗ ಹೆಂಗ ಅರ್ಥದಪ್ಪ ಅಂದ್ರೆ, ನಿರ್ಗುಣ ಅನ್ನುವಂಥದ್ದು ಮೊದಲು ಬಂದ ಸಗುಣ ಅನ್ನುವಂಥದ್ದು ಹಿಂದಾಗಡೆ ಬರ್ಬೇಕಾಗಿತ್ತು.
ಹಾ. ಹೆಂಗ? ಖರೆ ಐತಿ.
ಕಮ್ಮಿ ಇದ್ರೊಳಗಂದ್ರ ಯಾಕಂದ್ರ ಹೆಣ್ಣನ ಕಮ್ಮಿ ಅನ್ನುವಂಥ ಮಾತಿತ್ತಂದ್ರ ಸಗುಣ ಯಾಕೆ ಮೊದಲಿಟ್ರೆ?
ಹಾ. ಮೊದಲು ಯಾಕೆ ಸಗುಣ?
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ.
ಹಾ. ಹಾ.
ಇಲ್ಲಾದ್ರೂ ಹಿಂದಾಗಡೆ ಬತ್ತಿಪ್ಪ.
ಖರೆ.
ಇನ್ನು ಜಗತ್ತಿನೊಳಗ ತಂದೆ ತಾಯಿ ಅನ್ನೋದಿಲ್ಲ, ಮೊದಲ ತಾಯಿ ತಂದೆ.
ಹಾ. ತಾಯಿ ತಂದೆ. ಹಾ.
ಮೊದಲ ತಾಯಿ ತಗೋಬೇಕಾಗ್ಯದ.
ಹಾ.
ತಾಯಿ ತಂದೆ, ಸಗುಣ ನಿರ್ಗುಣ.
ಹಾ. ಪಾರ್ವತಿ ಪರಮೇಶ್ವರ.
ಪಾರ್ವತಿ ಪರಮೇಶ್ವರ, ಪರಮಾತ್ಮ ಪಾರ್ವತಿ ಅತ್ತಾರನ?
ಇಲ್ಲ ಇಲ್ಲ ಇಲ್ಲ.
ಹೆಂಗ ಮೊದಲಕಿದ ಹೆಸರು ಬಂದೈತಿ ನೋಡ, ಹಂಗ ಮೊದಲು ಇದ್ದಕಿನ ಆಕಿನ ಅದಾಳ.
ಹಂಗ ಮೊದಲು ಅದಾಳ. ಖರೆ ಐತ್ಲ.
ಹಂಗ ಬಹಿರಂಗದೊಳಗ ಇದ್ದಕಿನೂ ಆಕಿನ, ಇನಿ ಅಂತರಂಗದೊಳಗ ಪೈಲ ಇದ್ದಕಿನೂ ಆಕಿನ.
ಹಾ. ಹಾ. ಎಲ್ಲ ಕಡೆ ಮೊದಲ ಆಕಿನ.
ಹೆಂಗ್ರಿ?
ಹೆಂಗ?
ಈ ಜೀವ ಬಂದ ಕೂಡ್ಕೋಬೇಕಾದ್ರ ಮೊದಲ ಮುಸ್ಕಿ ಅನ್ನುವಂಥದ್ದು ಒಂದು ಪಿಂಡ ಬೇಕ.
ಮೊದಲ ಬೇಕು.
ಪಿಂಡ ಇದ್ದಾಗನ ಬಂದ ಜೀವ ಕುಡ್ಕೊಲಕ್ ಬರ್ತೈತಿ.
ಹೌದು.
ಮತ್ತ ಒಳಗ ಪಿಂಡ ಇರ್ಲಿಕ್ಕಂದ್ರ ಹೆಂಗ ಕುಡ್ಕೋತದಪ್ಪ?
ಇಲ್ಲ ಇಲ್ಲ.
ಹಂಗ ಯಾವ ನಮ್ಮ ಕೊರಳವ್ರ ಒಂದು ಮಾತು ಹೇಳ್ಯಾರ ಗೊತ್ತೈತೇನ್ರಿ?
ಏನ್ ಹೇಳ್ತಾರು?
4 ತಿಂಗಳ ಅಗಾವ ಮೊಟ್ಟ ಮೊದಲಿಗೆ ಪಿಂಡ ಮೂಡ್ತದತ್ರಿ ಗರ್ಭದಾಗ.
ಹೌದು.
ಮೊದಲ ಪಿಂಡ ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತದ ಅಂತ ಹೇಳ್ತಾರ ಕವಿಗಳ.
ಹಾ. ಪ್ರಾಣ ಬಂದ ಒಳಗ ಸೇರಿ ಹಂಗ?
ಸೇರ್ತೈತಿ. ಅದು ಹೆಂಗ ನೋಡು, ಶಾನ್ಯದಾರಿಯಪ್ಪ ಅವರು ಬಿ ಹೇಳ್ತಾರೆ ಯಾವ್ಯಾವ ಲೆಕ್ಕಲಿ ಬರ್ತಾರೆ.
ಹಾ.
ಕರೆ ಎದ್ರಪ್ಲೆ ನಮ್ಮ ಬಾಗಪ್ಪ ಜಾಗ ಒಂದು ಹುದಲ್ ಬಿದ್ದದರಿ.
ಹೆಂಗ?
ಅವ್ರೊಂದು ಮಾತು ಹೇಳತ್ತೇರಿ.
ಏನತ್ತ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹಾ. ಹೇಳಾನ.
ದೇವ್ರಿಗೆ ನಡ್ಕೋರಿ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನೋ ಅಂತ ಹೇಳತ್ಯಾರ.
ಹೇಳತ್ಯಾರು.
ಯಾವ ದೇವ್ರ ಹಂಗ ಕೊಡ್ತಾವನ್ರಿ ಕೊಡ್ಬೇಕಾದ್ರ?
ಇಲ್ಲ ಇಲ್ಲ.
ಹಂಗಂತೂ ಕೊಡಂಗಿಲ್ಲ.
ದುಡಿಕೆ ಆಗ್ಬೇಕು.
ಯಥಾಭಕ್ತಿ ತಥಾ ದೇವ.
ಹಾ.
ಹ್ಯಾಂಗ ದುಡುಕಿ ಹಂಗ ಪಗಾರ.
ಹಾ.
ಹಂಗ ದೇವರ ಕೊಡಬೇಕಾದ್ರೂ ಭಕ್ತಿ ಅನ್ನುವಂಥ ಲಂಚ ಇವನ ಮೈ ಮೇಲೆ ನಾವು ಇಡಬೇಕ.
ಹೌದಲ್ಲ? ನಾವು ಕರೆ ಐತ್ಲ.
ಭಕ್ತಿ ಅನ್ನುವಂಥ ಲಂಚ ನಿನ್ನ ಮೈ ಮೇಲೆ ಭಾರಿ ಆತಂದ್ರ ಅವಾಗ ನೀ ಕುಡಾಮದಿ.
ಆಮ್ಯಾಲ ಕೊಡ.
ಅನಕತಕ ನೀ ನನಗ ಕುಡಾಮಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಹೇಳ್ತಾರ, ಮೈನ ಪರಮಾತ್ಮ ಪರದೇಶಿ ಗತಿ ಆಗ್ತಾನಂದ್ರೆ ಪರದೇಶಿ ಪರಮಾತ್ಮ ಕೊಟ್ಟ ಕಾದ ಕಾಪಾಡ್ತಾನ.
ಏನ?
ಯಾರಿಗೇನು ಕೊಟ್ಟಾನ್ರಿಪ್ಪ ಪರಮಾತ್ಮ?
ಏನೇನು ಕೊಟ್ಟಾನ?
ಹಾ? ಈಗ ನೋಡ್ರಿ, ಆ ಪರಮಾತ್ಮ ಕೊಡ್ತಾನಂತ ಹೇಳ್ರಲ್ಲ, ಆ ಪರಮಾತ್ಮನ ಮೈ ಮೇಲೆ ಹಾಕೋಲಕ್ಕನ ಒಂದ್ ಬಟ್ ಅರಿವಿಲ್ಲ.
ಹೇಳ್ಯಾರ.
ಏನು ಕೊಡ್ತಾನಂತ ಹೇಳಿಲ್ಲ ದೇವ್ರ.
ಕೊಡ ಅವಂಗ.
ಕುಡ ಅವ್ರ ಮೈ ಮೇಲೆ ಹಾಕೋಲಕ್ಕ ಒಂದ್ ಬಟ್ ಅರಿವಿಲ್ಲ.
ಇಲ್ಲ.
ಸರದ ಕುತ್ತನಂದ್ರ ಗೇನ ಜಾಗ ಇಲ್ಲ.
ಹೌದು.
ಮೈ ಮೇಲೆ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಹೆಂಗದಾನ?
ಸುಡುಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡುವಂತ ಪರಮಾತ್ಮ ನನಗ ನಿನಗ ಏನು ಕೊಡ್ತಾನ್ರಿ ಈ ಭಾಗಪ್ಪಜ್ಜ?
ಹೆಂಗ್ ಕೊಡ್ತಾನ?
ಮತ್ತ ಅವ ಎಲ್ರ ಜರ್ಕರ್ ಕೊಡ್ತಿದ್ದ ತಿಕ್ಕೋನಿ, ನೀವು ಹಾಡ್ಕಿನೂ ಮಾಡತ್ತಿದ್ದಿಲ್ಲ, ಪುಕ್ಕಟ ಪಗಾರ ಬರ್ತಿತ್ತು ಮನಿಗೆ.
ಮತ್ತೆ ಇಲ್ಲೇ ಅದಕ್ಕೆ ಬರೋದು.
ಇಲ್ಲಿ ಬಂದ ಕೈಯಾಗ ಡಪ್ ಹಿಡಿದು ಜಿಗದ್ಯಾಡಿ ಅಟ್ಟ ಪುರಾಣ ಓದಿ, ಇಟ್ಟ ಪುಸ್ತಕ ಓದಿ, ಕಾಶಿ ಒಳಗ್ ಕಲತ ಬಂದ ಆದಾತ ಈದಾತ ಓದ್ಯಾಡಿ ಓಡ್ಯಾಡಿ ಓಡ್ಯಾಡಿ ಇಲ್ಲೇ ಹಾಡ್ಕಿ ಮಾಡಿ ದನವಾಟ ಮಾಡ್ಕೊಂಡ ರೊಕ್ಕ ಒಯ್ ಜರೂರತ್ ನಿಮಗಿರ್ತಿದ್ದಿಲ್ಲ.
ದುಡಿಕೆ ಬೇಕು.
ದುಡಿಕೆ ಇಲ್ಲಿ ದುಡದ ಬಳಕ ತಾನ ಸಿಕ್ಕ ಸಿಗ್ತತಿ ಅದ.
ಈಗ ಚಂತಾನ ದುಡಿದ.
ಚತ್ಯಾನ ದುಡಿದಿವಂದ್ರೆ ಚಂಜಿ ಮಾಡಿ ನಮ್ಮ ಪಗಾರ ಕೊಡ್ರಿಪ್ಪ ಅಂತ ನಾವು ಕೇಳಕ ಮಾಲಕರಾಗ್ತೀವಿ.
ಹೌದ್, ಮತ್ತೆ ದುಡಿಕೆ ಆಗಿರ್ತೈತಿ.
ಹಂಗ ನೋಡ, ನಾವು ದುಡಿದ್ರ ನಮ್ಮ ಮನಿ ನಡಿತೈತಿ.
ಮತ್ ಕೊಡ್ತಾನ.
ದುಡಿಲಿಕ್ಕ ಮನಿ ನಡಿಯಂಗಿಲ್ಲ.
ಕೊಡ್ತಾನ ಅಂತ ಅಲ್ಲೇ ಕೂತ್ರ ಯಾರು ಕೊಡವ್ರು?
ಮದ್ರಿ ಊರಾಗ, ಮದ್ರಿ ಊರಾಗ ಅಪ್ಪ ಅಪ್ಪ ಅನ್ಕೋತ ಕೂತ್ರ ಅಪ್ಪ ಕೊಡ್ತಿದ್ದನತ್ ಕೇಳ್ತೀರಿ.
ಹಾ ಹಾ ಹೌದ್ ಮತ್ತೆ.
ಅಪ್ಪ ಕೊಡಾವಲ್ಲ.
ಕೊಡವಲ್ಲ.
ಅಪ್ಪ ಕೊಡಾವಲ್ಲ, ಬರೇ ತಗೊಳವ ಅಷ್ಟ.
ಹಾ ಹಾ
ಮತ್ತ ಇನ್ನೊಂದು ಮಾತು ಹೇಳಿದ್ರ ಅವ್ರು, ದೇವರಿಗೆ ಆಸೆ ಆಕಾಂಕ್ಷೆ ಏನೂ ಇರುದಿಲ್ಲ.
ಏನ? ಇಲ್ಲ.
ದೇವರಿಗೆ ಆಶೆ ಇರುದಿಲ್ಲ ಅಂತ ಹೇಳ್ತೀರಿ.
ಹೆಂಗ?
ಮತ್ ದೇವರಿಗೆ ಆಶೆ ಜರ್ಕರ್ ಇದ್ದಿರ್ಲಿಕ್ಕಂದ್ರೆ ಕುರಿ ಕೋಳಿ ಇದನ್ನೆಲ್ಲ ಯಾಕೆ ಬೇಡ್ತದ ದೇವ್ರ?
ಹೌದ್, ಮತ್ತೆ ಆಶಾ ಇದ್ದಾಗ ಬೇಡ್ತೈತಿ.
ಆಶೆ ಇದ್ದಾಗ ಬೇಡ್ತದೋ ಇಲ್ಲದಾಗ ಬೇಡ್ತದೋ?
ಇರ್ಬೇಕಾಕತಿ.
ನಮ್ಮ ನಿಮ್ಮಂತ ಮಾನವರಿಗೆ ಅಟ್ಟ ಆಶೆ ಇರ್ಬೇಕು. ಯಾಕಂದ್ರೆ ಕರ್ಮ ಧರ್ಮ ಇತ್ರ ಬೆನ್ ಹತ್ಯದ.
ಕರೆ ಐತಿ.
ಇವು ಕರ್ಮನು ಮಾಡ್ತಾವ, ಮ್ಯಾಲ ಧರ್ಮನು ಮಾಡ್ತಾವ.
ಎರಡು ಮಾಡ್ತಾವ.
ನಮ್ಮ ನಿಮ್ಮಂತ ನರ್ಮನವ್ರಿಗೆ ಪಾಪ ಕಟ್ಲಿ.
ಇದು ಅದು ಇಲ್ಲ ದೇವ್ರಿಗೆ.
ಆದ್ರೆ ಇದು ಏನೂ ಇಲ್ಲದ ದೇವ್ರ.
ಹೆಂಗ?
ನಾ ಏನು ಬಹಳ ಹೇಳ್ಕೋತ ಕುಂಡ್ರಂಗಿಲ್ಲ, ಒಂದ ಒಂದ ಮಾತ. ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿ ಕಾಣುವಂತ ಸೃಷ್ಟಿ ಏನದ ನೋಡು, ಒಟ್ಟು ಎಲ್ಲ ಹೆಣ್ಣ.
ಎಲ್ಲ ಹೆಣ್ಣ. ಹೆಣ್ಣಿನ.
ಈ ಪರಮಾತ್ಮಗ ರಕ್ತ ಮಾಂಸ ಚರ್ಮ ರೋಮ ಇದು ಸುತ್ತೈತ್ಯೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಏನು ಹೊರಗದಾನೋ?
ಏನ್ ಇದನ್ನ ಶರೀರ ಒಳಗ ಅದಾನೋ, ಏನ ಶರೀರ ಅನ್ನುವಂಥ ಚರ್ಮ ಹೊತ್ಕೊಂಡು ಸುಮ್ಮ ನಿತ್ತಾನೋ?
ಹಾ ಹಾ ಬಿಟ್ಟು ಕಡೆಕದಾನೋ ಏನು ಅದ್ರಾಗ ಅದಾನೋ?
ಇದು ಬೇಕಾಗ್ಯದರಿಪ್ಪ ನಮಗ. ಆಧ್ಯಾತ್ಮಿಕ ಬಹಳ ಶಾಣೆ ಅದಾರಿ ಅವರು ಬಿ.
ನಡೀಲಿ.
ಅದಕ್ಕೆ ಹೇಳ್ತಾರ, ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ.
ಹಾ ಹಾ
ಗಟ್ಟಿ ಮನೆ ಕಟ್ಟಿಸಿದ್ಯೋ ಕಾಯಾಪುರ.
ಹೌದು.
ಅದಕ್ಕೆ ಕವಿಗಳೊಂದು ಮಾತು ಹೇಳ್ಯಾರ ನೋಡ್ರಿ.
ಏನತ್ತ?
ಜಾನಪದೊಳಗೊಂದು ಮಾತು ಹೇಳ್ಯಾರಿ, ಮೊನ್ನೆ ಒಂದು ಮಾತು ಬಂದದ್ರಿ ಹೊರಗ.
ಯಾವುದು?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಹಾ. ಹೌದು.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಖರೆ ಐತಿ.
ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಯಾವ ಮನಿರಿಪ್ಪ?
ಯಾವುದು?
ಇದು ಹಾಕಿ ನಾವ್ ಎಲ್ಲಾರು ಓದಿವಿ, ಈಗ ಇದು ಜಂತಿ ಮನಿ.
ಈಗಿದ್ದದ.
ಇನ್ನು ಒತ್ತು ಏನಿದು ಮತ್ತೆ ಇದನ್ನೆಲ್ಲ ಬಿಟ್ಟು ಇದ್ರೊಳಗ ಒಂದು ಜ್ಞಾನ ಅನ್ನುವಂತ ಜ್ಯೋತಿ ಹಚ್ಕೊಂಡು ಹೋಗುದದ ಎಲ್ಲಿ?
ಹೋಗುದ. ಎಲ್ಲಿ?
ಮೂರು ಮೊಳ ಮಣ್ಯಾಗ ಅದು ಜಂತಿಲ್ಲದ ಮನಿ.
ಅದು ಜಂತಿ ಇಲ್ಲದ.
ಈಗ ಎಲ್ಲಾರು ಅದೀವಿ ಜಂತಿ ಮನ್ಯಾಗ.
ಹೌದು ಹೌದು.
ಇದನ್ನ ಬಾಜಾರ್ ಮುಗಿಸ್ಕೊಂಡು ಹೋಗೋದೈತಿ ಜಂತಿಲ್ಲದ ಮನ್ಯಾಗ.
ಎಲ್ಲಾರು.
ಮನಿರಿ ಅಗದಿ ಬಹಳ ಚಂದ ಕಟ್ಟಿರ್ತಾರ್ರಿ ಮಣ್ಣಾಗ.
ಹಾ ಹಾ.
ಕುಂಡ್ರಸ್ಲಾಕ ಒಳಗ ಮಣಿನೂ ಮಾಡಿರ್ತಾರ, ಹೊರಗ ಅಂಗಳನು ಬಿಟ್ಟಿರ್ತಾರ.
ಎಲ್ಲ ಇರ್ತೈತಿ.
ಖರೆ ಯಾವ್ದು ಕೆಲಸಕ್ಕಿಲ್ಲ, ಜಂತಿಲ್ಲದ ಮನ್ಯಾಗ ಕುಂಡ್ರದದ.
ಸೋಮ್ಕೊಂಡ್ರು.
ಖರೆ ಮನಿ ಅದ.
ಹಾ.